ಚಂದ ಹೊಡ್ಯಾ ಬರ್ತೈತಲ್ಲ ನಿನ್ ಗಾಡಿ?
ಏ, ಸೈಡ್ ಎಲ್ಲೈತೋ?
ಏನ್ ಸೈಡ್ ಎಲ್ಲೈತೋ? ಹಾ?
ಸೈಡ್ ಎಲ್ಲೈತಿ?
ನಿನಗ್ ತಿಳಿತೈತೋ ಇಲ್ಲ?
ನಿನಗ್ ತಿಳಿತೈತಿಲ್ಲ? ಗಾಡಿ ನಿಂಗೆ ಲೈಸೆನ್ಸ್ ಯಾವ ಕೊಟ್ಟಾನೋ ನಿನಗ?
ಹೊಡಿಯೋದು ನೀ ಯಾರ ಸೈಡ್ ಬಂದಿದೀಯ?
ಯಾವ ಸೈಡ್?
ಹಾ?
ನೀ ಯಾವ ಸೈಡ್ ಇದೀ? ನೀ ಖಬರ್ ಐತೆ ನಿನಗ?
ಆ ಕಡೆಯಿಂದ ಬರತ್ತಿದಿ, ಕಟ್ ಹೊಡ್ಕೊತ ಬರತ್ತಿದಿ ಗಾಡಿ, ಗೊತ್ತಾಗಲ್ಲ ನಿನಗ?
ಏನ ಕಟ್ಟರ ಹೊಡ್ಲಿ ಏನ್ರ ಹೊಡಿಲಿ, ನಿನ್ನ ಸೈಡ್ ಎಲ್ಲೈತಿ?
ಹಾ, ಮತ್ತ ನಿನಗ್ ತಿಳಿತೈತೋ ಇಲ್ಲೋ?
ಏ ಏ ಎಬರೇಶಿ, ನಿನ್ನ ಸೈಡ್ ಇಲ್ಲೈತೋ?
ಹಾ? ಏ ಕಿಸ್ಬಾಯಿ ಕಿಸ್ಬಾಯಿ ಕಿಸ್ಬಂಗ್ಲಿ, ಏನ್ ಮಾಡತ್ತಿದೀನಿ ಇದನ್ನ?
ಸೈಡ್ ಇತ್ತು ಹೊಡಿನಿ ಮಗ ನೀನ.
ಹಾ, ಯಾಕಡೆ ನೋಡ್ಕೋತ ಏನ್ ಏಟ್ ಮಾತಾಡ್ತಿ?
ಯಾವಾರ ಹಚ್ಚಿದ ನನಗ ಹಚ್ಚಿ ಎಟ್ ಮಾತಾಡ್ತೀವೋ?
ಹೊಸ ಗಾಡಿ ತಂದಿದಿ ಅಂದ್ರೆ ಏನ ಮಾಡ್ತಿ ಅಂದ್ರೆ ಏನ?
ಗಾಡಿ ಸೈಡ್ ಎಲ್ಲೈತಿ ನಿಂದ?
ಹಾ, ಏನ್?
ಹಿಡ್ಯಾಕೋ ನಿನ್ನ ಮರ.
ಯಪ್ಪ, ಇವ್ ಯಾವ ನೋನು ಯಾವ ಕಾಣ್ತಾನೋ ಈ ಬದ್ನಿಕಾಯಿ ಸಂತ್ಯಾಗ ಬದ್ನಿಕಾಯಿ ಮರವನ್ನ ಗದ್ಲೆ ಕಾಣತ್ತಾರ.
ಏ
ಏ ಎಲ್ಲಾರು ನೀವು ಯಾರೋ
ಸರಿ ಬಿಡ. ಏ ಏ ಸರಿ ಬಿಡ.
ಏ ಏ ಏ, ಬಿಡು.
ಯಾವ್ರವ? ಏ ಯಾವ್ರವ?
ಏ ಏ
ಏ ಯಾವ್ರವ? ಸರಿ, ನಮ್ಮೂರ ಹಾಕ್ರು. ನಿಮ್ಮದು ಏನೈತ್ರ ನಡಿ, ನಿಮ್ಮೂರ ನಡ್ರಿ.
ಏ
ಯಾರ್ ನೀ?
ಏ ಯಾರ್ರಿ ನಮ್ಮ ಊರ ಹಾಕೋ, ನಮ್ಮ ಹೊಲ್ದಾಗ ಹಾಕೋ. ಜಾಗ ಸುಲ ಮಕ್ಕಳ ನಿಮ್ಗೆ ಜಗಳಕ್ಕ.
ಸೌಕರ್, ನಿಮ್ಮ ಹೊಲ ರೀ ಇದ?
ಮತ್ತೆ ಯಾರ್ದ?
ಏ, ನಮ್ಮ ಊರು ಅಂತಿಲ್ವೋ ನೀ?
ಏ ಯಾವ ಊರ? ಯಾವ್ದು ಯಾವ್ದು? ಏ ಬದ್ನಿಕಾಯಿ ಸಂತ್ಯಾಗ ಬದ್ನಿಕಾಯಿ ಮರ ಅಂತವನ ನಡ್ರಿ ಇಲ್ಲಿಂದ. ಏ ನೀ ಯಾವ ನಡಿ ಇಲ್ಲಿಂದ.
ಸಿಗ ನೀ ಮಗಳ, ಸಿಗ.
ಏ
ಸಿಗ. ಅವನವನ ಆ ಮಗ ಮಾನ್ಯ ಜಗಳ ತೆಗದ ನನ್ನ ಇದ ಊರ ಅಂತಂದ. ನಾ ಊರ್ ತುಂಬ ಹುಡುಕಾಡತ್ತೀನಿ, ಮಗ ಸಿಗವಲ್ಲ ನನಗ. ಇವತ್ತು ಎಲ್ಲರ ಸಿಕ್ಕಂದ್ರ ಆಕಿನ ಐತ ನೋಡಕ್ಕೆ ಡಾಮರಾಟನ ಮಾಡ್ತಾನೆ. ಆಕಿನ ಸಿಗಲ್ಲ, ಆಕಿ ನನಗೆ ಹೇಳ್ತಾನೆ.
ಸಾಹೇಬ್ರ, ಮಾನ್ಯ ಒಬ್ರಿ ಬಾದ್ ಸುಳಿ ಮಗ ನನ್ನ ಸೈಡ್ದಾಗ ನಾನ ಬರಾಕತ್ತಾನ. ರಾಂಗ್ ಸೈಡ್ ಬಂದು ನನಗ ನಿನ್ನ ನೋಡ್ಕೋತಂತ ಹೇಳ್ಯಾನ ಮಗ.
ಯಾರು?
ಅವ ಯಾರ ಮಾಡ್ರಿ ಇದ ಊರ ಅಂತ ಹೇಳ್ಯಾನವ.
ಹಾ.
ಆ ಮಗ ಬರ್ಬೇಕಾಗಿತ್ತು ಇಲ್ಲಿ. ಇವತ್ತು ಎಲ್ಲಾರ ಬಂದಂದ್ರ ಆ ಮಗಂದ ಐತೆ ಇವತ್ ಮತ್ತ ಹಬ್ಬನ ಐತ ಅವನು.
ಒಂದ್ ಕೈ ನೋಡೇ ಬಿಡತ್ತೆ.
ನೋಡೇ ಬಿಡೋನ್ರಿ ಅವನು.
ಆಯ್ತು.
ಅಲ್ಲ, ಈಕಿನ ಇಲ್ಲೇ ಐತೆ ಈ ಬಕ್ರ. ಈಕಿನ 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 ಒಂದ್ ಕೈ ನೋಡಿ ಬಿಡು ಗಪ್ನಿ ಈಕಿನ ನೋಡವಲ್ಲ.
ಸಾಹೇಬ್ರ, ಇಲ್ಲಿ ಬಂದ ನೋಡ್ರಿ ಇವ್ ಬಾದ್ ಸುಳಿ ಮಗ.
ಹಾ ಹಾ ಹಾ.
ಗಾಡಿ ತಗೊಂಡ್ ಈಗ ಬಂದ್ರಲ್ಲೇ ಇವ ನೋಡ್ರಿ ಮಗ.
ಏ ಸೊಕ್ಕ ಬಂದೈತಿ ನಾವು.
ಮೊನ್ನೆ ನನ್ನ ಸೈಡ್ದಾನ ಇರಕ್ಕಾಗ್ಲಿ ಗಾಡಿ ಇವ್ ನನ್ನ ಜಗಳ ತಗದೋಗ್ಯಾನ ಮಗ. ಈ ಮಗನ ಇವನು
ಅದಕ್ಕೆ ಬಿಡಬೇಡ ಅವನ, ಒಟ್ಟ ಬಿಡಬೇಡ ಅವನ.
ಬಾತ್ ಸುಳಿ ಮಗ ಕಲ್ಲು ಇಟ್ಕೊಂಡು ಕೂತಾನ. ಏನಿಲ್ಲ ತಿಳ್ತಿದ್ದೀನಿ. ಈ ಮಗ ಗಾಡಿ ತಗೊಂಡು ಓಡ್ ಹೋಗ್ಯಾನ ತಿಳ್ತಾನ. ಇವತ್ತೇನು ತೋರ್ಸೇ ಬಿಡ್ತೀನಿ ಈಕಿನ.
ಓ ಸಾಹೇಬ್ರ, ಆ ಮಗ ಹೋಗ್ಯಾನಂದ್ರ ಕಲ್ಲು ತಗೊಂಡ್ ಮಾತು ಹೊಳಿ ಬರತ್ತಾನ. ಹೇಳ್ರಿ ಇಲ್ಲಿ ಅವ್ನು. ನೋಡೇ ಬಿಡ್ನು ಒಟ್ಟ. ನೋಡೇ ಬಿಡ್ನು ಹೇಳ್ರಿ ಇಲ್ಲಿ ಅವ್ನು. ಬಾರೋ ಏ ಮಗಣ ಬಾ.
ಬಾರೋ ಮಗನ ಬಾ, ಹೋಗ್ಯಾನ ತಿಳ್ತಿದೆ ಅಂಜೆ ಬಾ ನೋಡ್ಕೊತ ನೀನೊಂದ್ ಕೈ ಬಂದರ ಬಾ ಇಲ್ಲಿ ನೋಡಕ್ಕೆ. ಏ ಏ ನೋಡಿ ಮಣ್ಣಿ ಇನ್ನೊಬ್ಬನ ಹೊಲ್ದಾಗ ಜಗಳ ಹೇಳ್ತೀವಿ.
ಏ ಏನು ನಿಂದ ನಿಂದೇನ?
ಏ, ಯಾರು ಜಗಳ ಆಡ್ತಾರ ಇಲ್ಲಿ? ಯಾರು ಅವ್ರ ಲಪಂಗ್ರ? ಏ, ಯಾರು?
ಬಿಡ್ರು ಬಿಡ್ರಿ.
ಯಾರ? ಏ, ಯಾರು ತಗೋ? ಏ ಬಿಡ್ರ, ಏ ಬಿಡ ಬಿಡ, ಯಾರ ಇಲ್ಲಿ ಯಾಕೆ ಜಗಳ ಆಡ್ತಾರ?
ನಿನ್ನ ಮಾತು ನಿನ್ನ
ಏ ಬಿಡ, ಮಾತಾಡ್ಬಾರ್ದು.
ಹಾದ್ಯಾಗ ತಾನ ರಾಂಗ್ ನಂಬರ್ ಬಂದನ್ರಿ.
ನಿನ್ನ ಹಾದಿಲ್ಲ ಇಲ್ಲಿ ಗೊತ್ತಾಗುದಿಲ್ಲ ಕಿಸಬಾಯಿ ನಿನಗ.
ಇರ್ಲಿ ಇರ್ಲಿ.
ನಿನ್ನ ಹಾದಿಯಲ್ಲಿ ಗೊತ್ತಿಲ್ಲನ?
ಮತ್ ನನಗ ಮಾತಾಡ್ತಿ.
ಏ ಇರ್ಲಿ ಬಿಡು. ಏ, ಬಾಯ್ ಮುಚ್ಚ್ರಿ, ನಾ ಹೇಳೋದು ಕೇಳ್ರಿ ಮೊದ್ಲು. ಅಲ್ಲಿ ರೋಡ್ ಮೇಲೆ ಹೆಂಗ್ ಬರ್ಬೇಕು? ನೀವು ಸಮಾಧಾನ ಬರ್ಬೇಕು. ನಾಳೆ ನಿಮ್ಮನ್ನ ಅಲ್ಲಿ ನಂಬ್ಕೊಂಡು ಹೆಂಡ್ರ ಮಕ್ಕಳ ಒಪ್ಪ ಕಾಯ್ತಿರ್ತಾರ. ಇಲ್ಲಿ ಬಂದು ರೋಡ್ ಮೇಲೆ ಜ್ವರ ಇದು ಮಾಡ್ಕೊಂಡ್ರಿ ಅಂದ್ರೆ ಹೆಂಗಪ್ಪ? ಅವ್ರ ಹೆಸರು ಇರ್ಲಿ
ತಾನ ರಾಂಗ್ ಸೈಡ್ ಬಂದನ್ರಿ.
ನಾನು ಸೈಡ್ನ ಅದನ್ರಿ.
ಇರ್ಲಿ, ತಪ್ಪು ಇಬ್ರು.
ಮಗ ತಾನ ರಾಂಗ್ ಸೈಡ್ ಬಂದ್ ನನ್ನ ಜಗ ತೆಗಿತಾನ ಮತ್ತ.
ಏ, ನೀವ್ ಯಾರು ಏನು ನನ್ಗೆ ಗೊತ್ತಿಲ್ಲ, ನೀವು ಹಿರಿಯರ್ದಿರಿ. ನಾವು ಮಾತಾಡಿದ ಕಾರಣ ಏನಂದ್ರ ನನಗ ರಾಂಗ್ ಮಾತಾಡಿದವ್. ನಾನ ತಪ್ಪ ಹಾದಿಲೆ ಬಂದೀನಿ, ಒಪ್ಕೋತೇನ್ರಿ ನಾ. ಅವೇನ್ ತಪ್ಪ ಹಾದಿಲೆ ಬಂದಿಲ್ಲ, ಅವು ಪಾಪ ನನ್ನ ದೋಸ್ತ ಇದ್ದಂಗ ಏನ್ರಿ. ನೀವು ಹಿರಿಯರ್ ಅಂದ್ರ ನನ್ನ ದೋಸ್ತ ಅಂತ ತಿಳ್ಕೊಂಡಿರ್ತೇನ್ರಿ. ಏನಿಲ್ರಿ, ಭಾಸ್ಕರ್ ಮಾತು ಮಾತಾಡ್ಬಾರ್ದು ಅಷ್ಟೇ. ಭಾಸ್ಕರ್ ಮಾತು ಮಾತಾಡೋಣ ಅಂತೇಳಿ ನಾ ಜಗಳಕ್ಕೆ ಬಂದೇನಿ, ಮತ್ತೇನಿಲ್ರಿ. ನಾ ಇಬ್ರು ಸಂಕುಲ ಆಗಿರ್ತೇವ್ರಿ. ಯಾಕಂದ್ರೆ ಹಾದಿ ಮೇಲೆ ಹೆಂಗ್ ಬರ್ತಿರ್ತಾರ ಏನು ಗೊತ್ತಿರ. ನೀವು ಹೇಳುದು ಕರೆಕ್ಟ್ ಐತ್ರಿ. ನಮ್ಮ ಮನ್ಯಾಗ ನಮ್ಮ ಅವ್ವ ನಮ್ಮಪ್ಪ ನಮ್ಮ ಹಾದಿ ಕಾಯ್ತಿರ್ತಾರ್ರಿ.
ಇಲ್ರಿ, ನನ್ನ ಸೈಡ್ನ ಇರಾಕಾಗ್ಲಿ ನಾನು ನಮ್ಮ ಊರಾಗ ನೀ ಬಂದ ಎಟ್ ಮಾಡ್ತಿ ಹಂಗಾತ್ ಹಿಂಗಾತು ನಿನ್ನ ಸೊಕ್ಕ ಕೆಟ್ಟ ತಾವ ಮಾತಾಡ್ತಾನ್ರಿ. ನನ್ನ ಸೈಡ್ದಾಗ ನಾ ಇರಾಕಾಗ್ಲಿ ನಾ ಯಾಕೆ ಅನ್ಸ್ಕೋಬೇಕ್ರಿ ಇವ್ನ ಕೈಲಿ? ನಂದು ಏನಾರ ತಪ್ಪೈತೆ ನೀವ ಹೇಳ್ರಿ ಹಿರಿಯರಾಗಿ. ಈಗ ಅವ್ನ ಬೈಲೆ ಬತ್ತಿಲ್ರಿ, ಅವ್ರ ಹಂಗ ಬಂದಾನಂತಂದ್ ಹೇಳಿ ಇಷ್ಟೆಲ್ಲ ಮಾಡಕ್ಕಾಗ್ಲಿ ಮತ್ತೆ ನನಗ ನಮ್ಮ ಊರಾಗ ಬಂದು ನಿಂದ ಎಷ್ಟು ತಿಂಡಿ ಕೇಳ್ತಾನ್ರಿ ಅವ್ನು.
ಇರ್ಲಿ ಇರ್ಲಿ ಬಿಡ್ರಿ, ಇಬ್ರು ಒಂದಾಗಿ ಬಿಡ್ರಿ.
ಇಲ್ರಿ, ನೀವು ಹೇಳ್ಯಾರಿ, ನಿಮ್ಮ ಮಾತಿಗೆ ಕಿಮ್ಮತ್ ಕೊಟ್ಟ ನಾವಿಬ್ರು ಫ್ರೆಂಡ್ ಆಗಿರ್ತೀವ್ರಿ.
ನಾವು ತಿಳಿ ಇನ್ನಿಬ್ರು ಬಂದು ಜಗಳ ಬೇಡ್ರ ಒಟ್ಟ ಏನ?
ಇಲ್ಲ ಇಲ್ಲ ರೀ, ನಿಮ್ಮ ಮಾತು ಕೇಳ್ತೇವೆ.
ನಾವ ಹಿರಿ ಮನುಷ್ಯಾಗಿ ನಮಗೆ ಬುದ್ಧಿ ಹೇಳ್ತೇವ, ತಿಳ್ಕೊರಿ ಅದನ್ನ.
ಆಯ್ತು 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 ಆಯ್ತು
ಏ ತಮ್ಮ, ಕೈ ಕೊಡೋ, ಕೈ ಕೊಡು, ಇಬ್ರು ಒಂದಾಗ್ರಿ. ಈಗ ದೋಸ್ತರೇ ಇಬ್ರು.
ಆಯ್ತು ಆಯ್ತು, ನಿಮ್ಮ ಮಾತಿಗೆ ಕಿಮ್ಮತ್ ಕೊಟ್ಟಿವ್ರಿ.
ಆಯ್ತು ಆಯ್ತು
ಬರೀ ಕುರ್ಲೇಶ್ ಕಾರ ನಮ್ಮ ಜಗಳ ಆಡೋದು ಸರಿ ಕಾಣೋದಿಲ್ಲ ಅದು.
ಆಯ್ತು ಆಯ್ತು,
ಆಯ್ತು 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 ಆಯ್ತು.
ಹೆಂಗ್ರಿ?
Okay okay.
ತಗೊಳ್ರ, ನೀವು ಯಾರು ನನಗೆ ಒಟ್ಟೆ ಗೊತ್ತಿಲ್ಲ. ನೀವು ಜಗಳ ಆಡ್ತೀರಿ, ಜಗಳ ಬಿಡಿಸಿನಿ. ಅದು ನನದೊಂದು ಒಳ್ಳೇದಾಗೈತಿ. ಅಂದ್ರೆ ನಾವು ಹಿರಿಯರಾಗಿ ಇದನ್ನ ಮಾಡಬೇಕಾಗೈತಿ. ನೀವು ಇಲ್ಲಿ ನಮ್ಮ ಊರಿಗೆ ಬಂದಿರಿ ಈಗ, ಬರ್ರಿ ನಮ್ಮ ಮನೆಗೆ, ಹಂಗ ಚಾ ಕುಡಿದು ಹೋಗ್ರಿ. ಹೆಂಗ್ರಿ? ಬಾ.
ಜಗಳ ಬಿಡಿಸಿ ಚಾ ಕುಡಿಯಾಕರ ಆಗತ್ತಾರ ಅಂದ್ರ ನಮ್ಮಂತ ಭಾಗ್ಯವಂತರ ಯಾರ್ದಾರ
ಎಂಥ ಗುಣ ರೀ ನಿಮ್ದ, ಎಂಥ ಗುಣ
ಇರ್ಲಿ ಇರ್ಲಿ ಇಲ್ಲ
ಅಂತ ಗುಣ ರೀ ನಿಮ್ದ. ಹಿಂಗೂ ಊರಾಗಿರ್ತಾರ ಹಿರಿಯರ. ನಡ್ರಿ ಹೋಗ್ ನಡ್ರಿ ನಡ್ರಿ.
ಇರ್ತಾರೆ. ಬರ್ರಿ ಬರ್ರಿ.
ಸಾಹೇಬ್ರ. ಬರ್ರಿ, ಚಾ ಕುಡ್ದು ಬರ್ರಿ ಎಲ್ಲಾರು ಕೂಡಿ.
ತಂಗಿ, ದೋಸ್ತ ಬಂದಾರ, ಒಂದ್ ಎರಡು ಚಂದ ನೀರು ತುಂಬಾರವ, ಜಲ್ದಿ ತುಂಬ.
ಹಾ ಅಣ್ಣ, ಹಾ ತಗೊಂಡ್ ಬನ್ನಿ.
ನೀರು ತಗೋರಿ. ನೋಡ್ರಿ, ನಮ್ಮ ಮನೆ ಎರಡು ಶಾಂತ ಐತಿ. ಅಲ್ಲಿ ನಿಮಗತೆ ಡೈಲಿ ಹಾಲು ಬೇರೆ ಜಗಳ ಆಡ್ತಿರ್ತೀರಿ ನೀವು, ಸರಿ ಕಾಣತ್ತೆ ನಿಮಗಿದು. ನೋಡಿ, ಇಲ್ಲೆಲ್ಲ ನಾವ್ ಎಷ್ಟು ಶಾಂತ ಇದೀವಿ ತಿಳಿತು.
ಇಲ್ಲೇ ಇರ್ತಾರೆ ಎಲ್ಲರೂ ಅಣ್ಣ?
ಹಾ, ಎಲ್ಲ ನಮ್ಮ ಅವ್ವ ಅಪ್ಪ ಬೇರೆ ಕಡೆ ಇರ್ತಾರ. ನಾವು ಹೊಲ ಸಂಬಂಧ ನಾವು ನಮ್ಮ ತಂಗಿ ಎಲ್ಲರೂ ಇಲ್ಲಿ ಇರ್ತೀವಿ.
ಅವ್ರೇನು ಊರಾಗ ಇರ್ತಾರನ್ರಿ?
ಹಾ, ಊರಾಗ ಇರ್ತಾರ ಅವ್ರು.
ಹೊಲ ಎಷ್ಟೈತ್ರಿ ಇಲ್ಲಿ?
ಒಂದ್ 2-3 ಎಕರೆ ಐತಿ.
ಹಾ,
ಮಾಡ್ಬೇಕಾಯ್ತು.
ಭಾಳ ತಿಳಿದವ್ರ ನಾವು.
ಹಂಗ ಬೇಕ್ರಿ ಈಗ. ತಿಳುವಳಿಕೆ ಬೇಕ್ರಿ. ತಿಳುವಳಿಕೆ ಏನು ಹಿಡಿದಿಲ್ಲ.
ಹೌದೌದು.
ಬರೀ ಒಂದು ಗಾಡಿ ಸಂಬಂಧ ಜಗಾಡ್ಕೊತ ಕೂತಿದ್ವಿ ನಾವ.
ಹೆಂಗದೆ ಅಂದ್ರೆ ನಮ್ಮ ಕರ್ತವ್ಯ ಇತ್ತು, ನಾ ಬಿಡಿಸಿ ನಿಮ್ಮ ದೋಸ್ತ ಮಾಡಿಸಿನಪ್ಪ.
ಮನಿಗೆ ತಂದು ಚಾ ಕುಡಿಸಿ.
ಹೌದು, ಅದ ನಮ್ಮದು ಕರ್ತವ್ಯ ಅದು. ಮಾಡ್ಬೇಕು, ದೋಸ್ತರು ಬೇಕಾದ್ರೆ ಮಾಡ್ಬೇಕಲ್ಲ, ಹೌದಲ್ಲ?
ನಮ್ದು ಇಲ್ಲೇ ಬಾಜುಕಿನ ಊರಣ್ಣ.
ಹಾಂ ಹಾಂ.
ಇಲ್ಲೇ ಬಾಜುಕಿನ ಊರ ಬರಾಕತ್ತೀನ್ರಿ ನಾ.
ಹಾಂ.
ಬರೋ ಟೈಮ್ನಾಗ ಅಡ್ಡ ಬಂದ್ರಿ.
ಏ, ರಾಂಗ್ ನೀ ಬಂದಿದೀ.
ಹ್ಞೂ.
ಇರ್ಲಿ ಬಿಡೋಪ್ಪ, ಇರ್ಲಿ.
ಇರ್ಲಿ ಬಿಡ, ಮುಗ್ದು ಮುಗಿದು ಹೋದಕೈತಿ ಈಗ.
ಮುಗ್ದೈತ್ ಮತ್ ಒಪ್ಪುವಾರ ನಾವ್ ಈಗಾದ್ರೂ ಕರೆಕ್ಟ್.
ಮುಗ್ದು ಮತ್ತೆ ಅವನ ಭೂಮಿಯಾಗ ಪದಸರಿ ದುಡ್ಕೋತಾ ಇದ್ ಮನಿ ಕಟ್ಟಿದಂತ ಚಂಗೈತಿ ಕಾಣಿಸ್ತೈತೆ.
ಹಾಂ, ಚಂದ ಚಂದ ಮನಿ ಮನಿ ಚಂದ, ಮನಿ ಚಂದ ಐತಿ.
ಹ್ಞೂ.
ನಿಮ್ಮ ಮನ್ಯಾನವ್ರು ಶಾಂತ ಅದಾರು.
ಇಷ್ಟು ಇದ್ರೊಳಗೆ ಇಷ್ಟರೊಳಗೆ ಚಲೋ ಐತಿ ಜೀವನ ನಡ್ದೈತಿ. ದೇವ್ರ ಹೆಂಗೆ ನಡೆಸ್ತಾನ ನೋಡೋಲ್ಲ.
ಖರ್ಚು ಪಾಡಾಗಿರ್ಬೇಕಣ್ಣ.
ಈ ಖರ್ಚು ಒಂದು 2-3 ಲಕ್ಷ ಬರತ್ತಿರ್ಲೆ. ಹ್ಞೂ.
ಚಲೋ ಐತಣ್ಣ. ಇಟ್ಟೆಲ್ಲ ಇದ್ದು
2-3 ಲಕ್ಷ ಪಾಡ್ರಿ ಇದು ಮಾತ್ರ ಬಡ್ಡ್ಯಾಗೆಲ್ಲ.
ನೀವು ಇಟ್ಟು ಶಾಂತ ಅದರಿ. ನಮ್ದು ಏನೂ ಇಲ್ಲ, ಹಿಂಗೆ ಜಿಗಿದಾಡ್ಕೊತ ಕೂತೇವ್ ನಾವು.
ಎಲ್ಲ 2-3 ಲಕ್ಷ ಏನ್ ಪಾಡಿದ ಬಡ್ಡ್ಯಾಗ ಎಲ್ಲ ಸ್ಟ್ರೈಕ್ ಬರ್ಸಿ.
ನೀವು ಆದ್ರೆ ನೀವು ಸುಧಾರಿಸ್ರಿ. ಹ್ಞೂ. ನೋಡಪ್ಪ ದೋಸ್ತರುಗಳ್ರೆ, ಇರೋಷ್ಟು ದಿನ ಚೆನ್ನಾಗಿರೋದು ಅಲ್ಲಿ. ಇವತ್ತು ಹೋದ್ರೆ ನೀರ್ ಮೇಲೆ ಗುಳಿದ್ದಂಗೆ ಜೀವ ಅಂದ್ರೆ.
ಹೌದೌದು.
ಈಗ ಹೋದ್ರೆ ಈಗ ಹೋಗ್ತದೆ. ಹಾಂ, ಅದಕ್ಕೆ ನಾವ ಚಂದಾಗಿರ್ನು. ಹೆಂಗೈತರಿ?
ಆಯ್ತಾಯ್ತು.
ಹೌದೌದು.
ಈ ಮುಂದೆ ಇಬ್ರು ಯಾರು ಕೂಡ ಜಗಳ ಮಾಡ್ರಿ, ನೀವು ಜಗಳ ಮಾಡ್ರಿ. ಹ್ಞೂ.
ಇಲ್ಲ ಇಲ್ಲ, ಜಗಳಂಗಿಲ್ಲ, ನಿಮ್ಮ ಮಾತು ಕೇಳ್ತೇವ್ರಿ.
ಆಯ್ತಾ?
ಹಾಂ, ನಡಿತೇವ್ರಿ ನಾವು.
ಬರ್ಲೆ, ನಮಸ್ತೆ ಬರ ಅಂತ.
ಹಾಂ, ನಾವು ಊರಿಗೆ ಹೋಗ್ತೀವಿ.
ಯಾರದಿರಿ ಮನ್ಯಾಗ? ಅಣ್ಣ ಇಲ್ಲನ್ರಿ?
ಯಾರ್ರಿ?
ಅಣ್ಣ ಇಲ್ಲನ್ರಿ?
ನೀವ್ರಿ?
ಹೌದ್ರಿ.
ನಿನ್ನೆ ನೀವು ಅಣ್ಣ ಜೋಡಿ ಚಾ ಕುಡಿಯಾಕ ಬಂದಿರಲ್ರಿ?
ಹೌದೌದು, ನಾನ ರೀ. ಅಣ್ಣ ಇಲ್ರಿ?
ಕೆಲ್ಸಕ್ಕೆ ಹೋಗ್ಯಾನ್ರಿ ಅಣ್ಣ ರೀ.
ಹೌದ್ರಿ, ಆಯ್ತು.
ಏನ್ ಕೆಲ್ಸ ಇತ್ರಿ?
ಕೆಲ್ಸ ಇತ್ತಾಳ್ರಿ ಒಂದ್ ಸ್ವಲ್ಪ, ಅಣ್ಣ ಭೇಟಿ ಆಗ್ಬೇಕು.
ಬರ್ತಾನೆ, ಕುಂಡ್ರಿ.
ಬ್ಯಾಡಗಪ್ಪ, ನಡೀತೀನಿ.
ಚಾ ಮಾಡ್ತೀನಿ, ಕುಂಡ್ರಲ್ಲೇ.
ಸರಿ, ಲೇಟ್ ಬಾ ಆಕತಿ ಆಮಲ್ರಿ.
ಒಂದೇ ನಿಮಿಷ ಮಾಡ್ಕೊಡ್ತೀನಿ.
ಆಯ್ತು, ನಾ ನಡೀತೀನಿ. ಅಣ್ಣ ಬಂದ.
ಇವ ಅಣ್ಣ ಎಲ್ಲಿ ಹೋದ?
ಅಣ್ಣ ಇಲ್ಲದಲ್ಲ, ಎಲ್ಲಿದ್ರಿ? ಅಂದ್ ಚಾ ಕುಡಿಸಿರಿ, ಇನ್ನ ತಕ ಪತ್ತೆನೇ ಇಲ್ರಿ. ಅಂದ್ ಚಾ ಕುಡಿಸಿದವ್ರ ಇನ್ನ ತಕ ಪತ್ತೆ ಇಲ್ಲ. ನಾ ನಿಮ್ಗೆ ಏನೋ ಹೇಳ್ಬೇಕಾಗಿತ್ತು ಅಣ್ಣ. ನಿನಗೊಂದು ವಿಷಯ ಹೇಳ್ಬೇಕು ನಿನ್ನೆ.
ಹೇಳು.
ಏನಂದ್ರ ಅವ್ ಮೈಂಡ್ ಭೇಟಿಯಾಗಿದ್ಲ, ನನ್ ಜಗಳ ತೆಗಿ ಗೊತ್ತಿಲ್ಲ ಪಪ್ಪೆ ಅಣ್ಣ.
ಹ್ಮ್ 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 ಹ್ಮ್
ನೀ ಕೆಲಸಕ್ಕೆ ಹೋಗೋ ಟೈಮ್ನಾಗ ನೀ ಮನಿಗೆ ಬರ್ತಾನೋ, ಎದಕ್ ಬರ್ತಾನೋ ಏನೋ ನನ್ಗೆ ಗೊತ್ತಿಲ್ಲ.
ಹೌದು. ಅಲ್ಲ.
ಅಂದ್ ಚಾ ಕುಡಿಯಾಕ ಭೇಟಿ ಅದಾವ ನನಗೆ ಇವತ್ತು ಭೇಟಿ ಆಗಿದೆ. ನಾ ಭಾಳ ದಿನ ಆತ್ ಹೇಳ್ಬೇಕಂತ ಹೇಳ್ಕೊತೀನಿ.
ಹ್ಮ್.
ದಿನ ಮನಿಗೆ ಬರೋದು, ನೀ ಇಲ್ಲದ ಆಕಾರ ನೋಡಿ ಬರ್ತಾನೋ ನೀ ಇದ್ದದ ಆಕಾರ ನೋಡಿ ಬರ್ತಾನೋ ನನಗಂತೂ ಗೊತ್ತಾಗತ್ತ.
ಹಾ,
ಎದಕ್ ಬರ್ತಾನೋ ಏನೋ ನೋಡಿ ಜರ ಪರೀಕ್ಷೆ ಮಾಡ.
ಇಲ್ಲ, ನನಗೂ ಸ್ವಲ್ಪ ಡೌಟ್ ಬಂದೈತಿ, ಅದ ಡೌಟ್ ಬಿಡದೈತಿ.
ಯಾಕಂದ್ರೆ ನಾ ಯಾಕೆ ನಾ ನಿನಗೆ ಯಾಕೆ ಹೇಳ್ತೀನಿ ಅಂದ್ರೆ ನಾವಿಬ್ರು ಬಡಿದಾಡಿ ಅವ್ರು ನಾವು ಉಳಿಸಿದಿ ಅಂದ ಬಳಿಕ ನಿನ್ನ ಜೀವನ ಹಾಳಾಗ್ಬಾರ್ದು.
ಅದಕ್ಕೆ ನಾನು ವಿಚಾರ ಮಾಡತ್ತೀನಿ. ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೆ ಹೇಳ್ತೀನಿ, ನೋಡು ವಿಚಾರ ಮಾಡು.
ಹ್ಮ್
ಏನ ಮನ್ಯಾಗೂ ವಿಚಾರ ಮಾಡಾಕತ್ತಿ, ನೀನು ವಿಚಾರ ಮಾಡ. ಅವ್ ಏನ್ ಕಾರ್ಬಾರ್ ನಡ್ಸ್ಯಾನ ನೋಡು. ನನಗಂತೂ ಕಣ್ಣಿಗೆ ಬಿದ್ದೈತೆ ಅಷ್ಟೇ.
ಹ್ಮ್ ಹ್ಮ್
ಕಣ್ಣಿಗೆ ಬಿದ್ದೈತೆ ಅಂದ್ರೆ ನಾ ಅದನ್ನ ನೋಡಿಲ್ಲ. ದಿನ ಮನಿಗೆ ಬರ್ತಾನ ಅನ್ನೋದು ಅಷ್ಟೇ ನೋಡಿ ಇನ್ನ.
ಹ್ಮ್. ಅಲ್ಲ.
ನೋಡಿ ವಿಚಾರ ಮಾಡ, ಜೀವನ ಹಾಳು ಮಾಡ್ಕೋಬೇಡ್ರಿ.
ಹ್ಮ್. ನಾನು ಸಂಶಯ ಬರೋಬ್ಬರ ಆತ್ಲ ಇದು. ಹ್ಮ್ ಹ್ಮ್.
ಯಾಕಂದ್ರೆ ಗೊತ್ತೈತಿ ನಿನಗ?
ಇಲ್ಲಿ ನನಗೂ ಸ್ವಲ್ಪ ಡೌಟ್ ಬಂದೈತದ.
ಹಾ ಹಾ ಹಾ
ಅದ ಸ್ವಲ್ಪ ನಾ ವಿಚಾರ ಭಾಳ ಗಟ್ಟಿ ವಿಚಾರ ಮಾಡತ್ತೀನಿ. ಅದಕ್ಕೆ ಒಂದಿಟ ಅವನ್ನ ಸ್ಕೆಚ್ ಹಾಕಿ ಬಿಡ್ಬೇಕಾಯ್ತು.
ನೋಡಣ, ಸ್ಕೆಚ್ ಅಂದ್ರ ನಾ ಮೊದಲು ನೋಡ, ಕುಲ್ಲಂ ಖುಷಿಯಾಗಿ ನೋಡ, ವಿಚಾರ ಮಾಡ, ಕಣ್ಣಾರೆ ನೋಡಿದ ಬೆಳಕ್ ಮಾತಾಡ.
ಹ್ಮ್. ನೋಡಿದಾಗ ಆಗೈತೆ ಅದ. ಅದು ಒಂದು ಗತಿ ಕಾಣಿಸಬೇಕು.
ನಾ ಸಂಶಯ ಮಾಡೇನಿ ಅಂತೇಳಿ ಮಾಡಬೇಡ.
ಇಲ್ಲ ಇಲ್ಲ ಇಲ್ಲ, ನನಗೂ ಸ್ವಲ್ಪ ಜನ ನಿನಗೂ ಹೇಳ್ಯಾರ ಈಗ. ಅದನ್ನು ಯಾವ ನಾ ವಿಚಾರ ಮಾಡತ್ತೀನಿ.
ಅಣ್ಣ, ನಮ್ಮ ಜೀವನ ಉಳಿಸಿದಿ, ನಾವಿಬ್ರು ಕಡ್ದಾಡೋದು ಉಳಿಸಿದಿ.
ಹೌದು. ಹ್ಮ್.
ಏನ ನಾವು ಯಾವ್ರವ್ರು ನೀ ಅವ್ರವ ಗೊತ್ತಿಲ್ಲ, ಅಣ್ಣನು ಸ್ಥಾನದಾಗ ನಿಂತು ಮಾಡಿದಿ ನಮಗ ತಿಳಿತ್ಲ?
ಹೌದು.
ಏನ ಜರ ವಿಚಾರ ಮಾಡಿ ಮುಂದಿನ ಹಾದಿ ಹಿಡ್ಸ್.
ಹಾ ಹಾ. ಏ ಮಾಡ್ತಾನ ತಮ್ಮ, ಒಳ್ಳೆ ಮಾಡ್ಬೇಕಾಯ್ತು. ಮಾಡತಕ್ಕ ಕೆಲಸ ಕೊಟ್ಟು ಇಟ್ಟು ದಿವಸ ನಾ ಸಂಶಯ ಪಡ್ತೀನಿ. ಈಗ ಮಂದಿ ಬಾಯಲ್ಲಿ ಬರ್ತದ, ಹೆಂಗ್ ಮಾಡೋದೀಗ? ಅಲ್ಲ, ಅವತ್ತು ಕೂಡ್ಸಿದ ಮಕ್ಕಳ ಇವತ್ತು ನನಗ ಮುಳ್ಳಾಗಿ ಬಿಟ್ಟ. ಅವ ಒಂದು ಗತಿ ಕಾಣಿಸೇ ತೀರ್ತೀನಿ ಈಗ. ಪಪ್ಪ್ಯಾ ಬರತ್ತಿನ ಮಗನ ಅಲ್ಲೇ.
ಅಲ್ಲ ಅವನ ಯಾಕೋ ಯಪ್ಪ ಹರ್ಯಾಗಿಂದ್ರ ಅವನವ್ನ ಯಾರ ಮುಖ ನೋಡೇನಿ ಅಂಬಲ್ಲ, ಎಡ್ಗನ್ನ ಹರ ಐತಿ. ಏನು ಕಾದತ್ತು ಏನು ದೇವ್ರ ನೋಡಪ್ಪ ನೀನ.
ಇಲ್ಲೇ ಅದಲ್ಲ ಹುಲಿ. ಏನ್ಪಾ, ಏನ್ ನಡದೈತಿ?
ಯಾಕ್ರಿ ಅಣ್ಣ, ಏನತ್ರಿ ಏನತ್ರಿ?
ಏನ್ ಮಾಡದಿ ಕೆಲಸ?
ಏನಿಲ್ಲ ನೋಡ್ರಿ, ಈಗ ಸುಮ್ ಕೂತಿದ್ದೀನಿ ರೀ.
ಒಂದ್ ಮಾತು ಕೇಳ್ಬೇಕಾಗಿತ್ತು ನಿನ್ನ.
ಏನ್ರಿ
ಅಲ್ಲ, ನೀ ದಿನಾಲೂ ನಾ ಮನಿಗೆ ಬಂದು ಹೋಗ್ತಿರ್ತಿ
ಹರ್ಯಾ ಅಂದ್ರೆ ಎಡ್ಗನ್ನ ಹರಿದೈತಿ.
ಹೇಳ್ಯಾರ ನಂಗಲ್ಲ ಕೆಲವೊಬ್ರು, ಅದಕ್ಕೆ ಕೇಳತ್ತೀನಿ. ಹೆಂಗ?
ಇಲ್ರಿ, ಸುಮ್ ಹಂಗ ತಿರ್ಗ್ಯಾಡ್ಕೋತ ಬರ್ತಿರ್ತೀನ್ರಲ್ಲ.
ಎಲ್ಲಿ ಎಲ್ಲಿ ಬರ್ತೈತ್ ನೋಡು.
ಅದ ಬಂದಾಗ ನಿಮ್ಮನ ರೀ, ನೀವು ನಮ್ಮನ್ನ ಕೂಡ್ಸ್ಯಾರಿ, ನಿಮ್ಮ ಸಂಬಂಧ ಬರ್ತಿರ್ತೀನಿ ನಮ್ಮ ಮನಿಗೆ.
ಹೌದು. ಹಾ, ಹೌದಾನ?
ಹೌದ್ರಿ.
ಮತ್ ನನಗೆ ಯಾವಾಗ ಭೇಟಿ ಆಗಿಲ್ಲ. ನಾ ಇದ್ದಾಗ ಯಾವಾಗ ಬರೋದಿಲ್ಲ ನೀ?
ಬಂದಾಗ ನೀವು ಮನ್ಯಾಗ ಇರಂಗಿಲ್ರಿ, ನೀವು ಹೊಲ ಮನಿ ಹೊಲ ಮನಿ ಏನ್ರಿ ನೀವು ಸಡಗಲ್ ಸಾವ್ಕಾರ
ಅಲ್ಲ, ನಾ ಇಲ್ಲದಾಗ ಬರ್ತೀನಿ ಅಂದಂಗ ಆಯ್ತು.
ಅದೇನಿಲ್ರಿ, ನೀವು ತಪ್ಪು ತಿಳ್ಕೊಬ್ಯಾಡ್ರಿ, ತಪ್ಪು ತಿಳ್ಕೊಬ್ಯಾಡ್ರಿ ನೀವು.
ತಪ್ಪದು ಏನ್ ತಿಳ್ಕೊಳಪ್ಪ ಅದ?
ನಾ ಆ ಭಾವನೆ ಇಟ್ಟು ಬರಂಗಿಲ್ರಿ.
ಅಲ್ಲೋ, ನಾ ಇದ್ದಾಗ ಬರ್ಬೇಕು ನೀ, ಇಲ್ಲ ಯಾಕೆ ಬರ್ತಿ? ಮಂದಿ ಅಂತ ತಿಳ್ಕೊಬೇಕು.
ನಿಮ್ಮ ಹತ್ತಿಕ್ ರೀ ಫೋನ್ ಇಲ್ರಿ. ನಾ ಏನಂತಂದ್ ನೀವು ಬರ್ಲ್ರಿ, ನಾ ನಿಮ್ಮ ಮನಿಗೆ ಬಂದ ನಿಮ್ಮನ್ನ ನೋಡ್ತಿರ್ತೀನಿ ರೀ ನಾ.
ನೋಡ್ತಮ್ಮ, ನನಗೆ ಭೇಟಿ ಆಗೋದಂದ್ರ ಅಲ್ಲೇ ಹೊಲ್ದಾಗ ನೀರು ಹಾಸ್ತಿರ್ತನ, ಅಲ್ಲಿ ಬಂದು ಭೇಟಿ ಆಗತ್ತಪ್ಪ.
ಹೌದು, ಆಯ್ತು ಆಯ್ತು ಆಯ್ತು.
ಯಾಕಂತಂದ್ರ ಮನ್ಯಾಗ ಹೆಣ್ಮಕ್ಳು ಅಷ್ಟೇ ಇರ್ತಾರೋ, 100 ಜನ 100 ಮಾತಾಡ್ತಾರೆ, ಅದು ನನಗೆ ತಲಿ ರಾಂಗ್ ಆಗಿಬಿಡ್ತೈತಿ.
ಹೌದು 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 ಹೌದು, ಆಯ್ತು ಆಯ್ತು.
ಏನು ಹೇಳಿ ನಡ್ಲಿ?
ನೀವು ಅದ್ನೇನು ತಪ್ಪು ತಿಳ್ಕೊಬೇಡ್ರಿ, ನಾ ನಿಮ್ಗೆ ನಿಮ್ಮ ಮನೆಗೆ ಬರಂಗಿಲ್ಲ ರೀ, ಹೊಲಕ್ಕ ಬಂದು ಭೇಟಿ ಹಾಕನ್ರಿ ನಾ ನಿಮ್ಗೆ.
ಹಾಂ ಹಾಂ,
ಆಯ್ತು ಆಯ್ತು ಆಯ್ತು, ಹೋಗ್ಬೇಡಿ.
ಆಯ್ತು. ಇನ್ನೂ ಸ್ವಲ್ಪ ಟೈಮ್ ಐತೆ ಅದಕ್ಕೆ.
ಹರಿಯಾಗಿಂದ್ರೆ ಎಡಗಣ್ಣ ಬೇರೆ ಹರ ಐತಿ, ಇನ್ನೂ ಟೈಮ್ ಐತಿ ತಾನ ಏನೋ ತೆಗ್ದಾನಪ್ಪ ಇವ. ಅಣ್ಣ ಏನು ಟೈಮ್ ಐತ್ರಿ ಇನ್ನ?
ಹೇಳ್ತೀನಿ ಹೇಳ್ತೀನಿ ತಗೋ, ಟೈಮ್ ಅಂತ ಬರಲಿ ಅದ ಹೇಳ್ತೀನಿ, ಬರಲಿ.
ಮೊನ್ನೆ ಜಗಳ ಆಡಿದವರ ಕಾಣವಲ್ಲ, ಇವರ ಮನೆಗೆ ಹೋಗಕತ್ತಂತಲೇ ಈ ಪತಿ ಸಂಶಯ ಮಾಡಕತ್ತಾನು. ಹರಿಯಾಗಿಂದ್ರ ಎಡ್ಗಣ್ಣರ ಹಾರ ಐತಿ, ಏನು ಕಾದೈತಿ ಓ ದೇವ್ರ ನನಗ, ದೇವ್ರ ಏನ ಕಾಪಾಡಪ್ಪ ನನ್ನ, ಏನ ಕಾಪಾಡ್ ನಾನು.
ಎಲ್ಲು ಕಾನೂಲಾಗಿದ್ದಿ
ಏ ಇಲ್ಲೇ ಕೂತನ್ ಬಾ.
ದೋಸ್ತ, ನಿನಗೊಂದು ವಿಷಯ ಹೇಳ್ಬೇಕನ್ನತ್ತೀನಿ ನಾ.
ಏನು?
ಮೊನ್ನೆ ಒಬ್ಬ ಅಣ್ಣ ನಮ್ಮನ್ನ ಇಬ್ರು ಜಗಳ ಆಡ್ತಿದ್ವಿ ಗೊತ್ತೇನ?
ಹೌದು ಹೌದು.
ಕರ್ಕೊಂಡು ಹೋಗಿ ಮನೆಗೆ ಹೋಗಿ ಚಾ ಕುಡ್ಸನ್ಲ.
ಹಾಂ,
ಯಾಕೋ ನನಗೆ ಸಂಶಯ ಬರಾಯ್ತು ನೋಡ, ಜರ ಹುಷಾರ್ಲೇ ಇರ.
ಯಾಕ ಏನಾತು? ಏನಾತ?
ಅವ್ನ ಮನೆಗೆ ಹೋಗಿದ್ದತ್ತಲ್ಲ ನೀ,
ಏ ಮನಿಗೆ ನಾ ಅವ್ನು ಭೇಟಿ ಹಾಕಿ ಹೋಗಿನಿ ಓ ದೇವ್ರ. ನಾನು ಅಲ್ಲಿ ಹಾದ್ಯಾಗ ಅವ್ನು ಈಗ ಹಿಡ್ಕೊಂಡಿದ್ದೀಗ ಅವ
ಒಳ್ಳೆ ಯಾಕೆ ಮನೆಗೆ ಹೋಗಿ ಓ ಮಾರಾಯಣ?
ನಾನು ಕೂಡ್ಸ್ಯಾರು.
ನಿನಗೆ ಏನಿಲ್ಲ, ಮೊದಲ ಮಂದಿ ಹಿಂಗೈತೆ, ಸಂಶಯ ತಿಳಿತಿ ಐತೆ, ನನ್ನ ಮಾತು ಕೇಳ. ಅವ ಸ್ವಲ್ಪ ಯಾಕೋ ನನ್ನ ಪ್ರಕಾರ್ಲೆ ಒಂದ್ ಸ್ವಲ್ಪ ಕಾರ್ಬಾರ್ ಇದ್ದಂಗ ಕಾಣಿಸ್ತಾನ, ಜರ ಹುಷಾರ್ಲೆ ಇರ. ಏನ್ ಹೇಳ್ತಾನ, ಹಿಂದ ಮುಂದ ಎಲ್ಲಾ ಕಡೆ ಕಣ್ಣಿರ್ಬೇಕು, ನನ್ನ ಮಾತು ಕೇಳ. ಏನೋ ದೋಸ್ತಿ ಇಬ್ರು ಚಲೋ ಐತೆ, ನಾವಿಬ್ರು ಕಡ್ದಾಡಿರ್ಬೇಕು ಒಂದ್ ಟೈಮ್ನ್ಯಾಗ ಕರೆ. ಅವ್ ಇನ್ನೊಬ್ಬ ಮೂರನೇದವ್ ಬಂದನ್ಲ, ನಮ್ಮನ್ ಕೂಡ್ಸಿರ್ಬೇಕರೆ. ತಾಯಿ ಏನಾರ ಹೆಚ್ಚ ಕಡಿಮೆ ಮಾಡಿಟ್ಟ ನಿನಗ, ಹುಷಾರ್ಲಿ. ಮೈಂಡ್ ಮಾತಾಡೋ ಲೆಕ್ಕ ನೋಡ್ರ, ಏನ್ರ ಹೆಚ್ಚ ಕಡಿಮೆ ಮಾಡ್ತಾನೋ ಏನೋ ನನಗಂತೂ ಗೊತ್ತಾವತ್ತ. ಏನ ದೋಸ್ತಿ, ನೀ ನನ್ನ ಜೋಡಿ ದೋಸ್ತ್ ಚಲೋ ಇದಿ ಅನ್ನೋ ಒಂದ ಕಾರಣಕ್ಕೆ ಹೇಳತ್ತೇನೆ. ಹಾ, ಹುಷಾರ್ಲೇ ಇರ. ಏನ್ ಹೇಳ್ತಾನ, ಯಾವ ಟೈಮ್ನಾಗ ಏನಾಗತ್ ಗೊತ್ತಿಲ್ಲ. ಹಾ, ನಾನು ನಡೀತೇನೆ ಎಟ್ಟು ಹೇಳಿ.
ಏ ಇಲ್ಲೋ, ನಾ ಹೇಳ್ತೀನಿ ಕೇಳಿಲಿ, ಹಂಗ ಒಮ್ಮೆಗೆ ಕಾಲ್ ಕಳೆದು ಹೋಗಬೇಡ ನಂದು. ಈಗ ನನ್ನ ಹಿಡ್ಕೊಂಡು ಈಗ ಅಲ್ಲಿ ನನ್ಗೆ ಹೆಚ್ಚಕತ್ ಮಾತಾಡೇನೀಗ ಅವ ಭೇಟಿಯಾಗಿ ಹೋಗ್ಯಾನ ಓಪ್ಪ.
ಈಗ ಭೇಟಿಯಾಗಿದ್ದ ನಿನಗವ?
ಈಗ
ನೀ ಯಾಕೆ ಅವ್ನ ಮನೆಗೆ ಹೋಗಾಕ ಹೋಯ್ದು? ಒಂದ್ಸಲ ಚಾ ಕುಡುದು ಅಂದ್ರೆ ಮುಗಿತ, ಹೊಳೆ ಯಾಕೆ ಹೋಗುದು?
ಹಂಗಲ್ಲೋ, ನಮ್ಮನ್ನ ಕೂಡ್ಸ್ಯಾನು ಒಬ್ಬ ವ್ಯಕ್ತಿ ಚಲೋ ಅದ ಅಂತಂದ್ರೆ ಅವ್ರ ಮನಿಗೆ ಹೋದ್ನಿ.
ದಿನ ದಿನ ಏನ್ ಹೋಗುದು?
ಹಂಗಲ್ಲ, ಅವ ಮನುಷ್ಯನಾಗ ಹಿಂಗೆ ಮುಗಿಸ್ಕೊತಾನ ಅಂತ ನನಗೇನು ಕನಸು ಬೀಳ್ತೈತಿ.
ಬಿಡು ಮಾರಾಯಣ, ಏನ್ ಮಾಡ್ತಿ ನೋಡ್, ಹುಷಾರ್ಲೇ ಇರಪ್ಪ. ನಾ ಹೇಳಿ,
ಏ ಹಂಗೆ ಮಾಡ್ಬೇಡ ಓ, ನೀ ಯಾರ ಹೇಳ್ಕೊ ಅಂಗಟ.
ನಾ ಹೇಳ್ತೇನೆ, ಎಲ್ಲಾರು ಸಿಕ್ಕಂದ್ರೆ ಹೇಳ್ತಾನ. ಹುಷಾರ್ಲೇ ಇರ್, ಮನಿ ಬಿಟ್ಟು ಹೊರಗೆ ಬರ್ಬೇಡ
ನಾ ಹಂಗೇನು ಮಾಡಿಲ್ಲ ಅಂತ ಹೇಳ ಅಂಗಟ.
ನೋಡು.
ಹೆಣ್ಮಕ್ಳ ಮ್ಯಾಗ ಸಂಶಯ ಮಾಡವ್ರ ಸಂಸ್ಥಾನ ಹಾಳು ಮಾಡ್ತಿರ್ತಾರ ತಮ್ಮ. ನಾ ಈಗ ಹೇಳ್ತಾನ, ಅವ್ರ ಮನಿಗೆ ನೀವು ಒಳಗ್ ಹೋಗಿದ್ವೋ ಬಿಟ್ಟಿದ್ವೋ ಸೆಕೆಂಡ್ ಮಾತ್ ಕರೆ ಏನ, ನನಗ್ ಕಣ್ಣಿಗೆ ಕಾಣಿಸಿದ್ದ ನಾ ಹೇಳೇನ್ ನಿನಗ. ನಾ ಏನ್ ಹೇಳ್ತಾನ, ಹುಷಾರ್ಲೇ ಅಷ್ಟೇ ತಿಳಿತ್ಲ.
ಹಂಗಲ್ಲ, ನಾ ಯಾರ ಏನೂ ಮಾಡಿಲ್ಲ. ಅಲ್ಲಿ ಭೇಟಿಯಾಗಿದ್ ನೀವು ಆ ಅಣ್ಣನೂ ಹಂಗ ಅಂದ, ಈಗ ಇಲ್ಲಿ ಬಂದಿದ್ನಿ ಇಲ್ಲಿಯೂ ಆ ದೋಸ್ತನು ಹಂಗ ಅಂದ. ನನಗೆ ಅನಿಸ್ತಾ ಅದ ಮುಂಜಾನೆ ಎದ್ದ ತಕ್ಷಣ ನನ್ನ ಕಣ್ಣು ಯಾವಾಗ ಹಾರಕೈತ್ಲ, ನಾನು ಏನೋ ಕಾದತ್ತೆ ತಿಳ್ಕೊಂಡಿದ್ನಿ. ಇರ್ಲಿ, ಇನ್ನು ಮುಂದಾರ ಹುಷಾರ್ಲೆ ಇರುನು. ಅವ್ರ ಮನಿ ಸವಾಸನ ಬ್ಯಾಡ ದೇವ್ರ ನನಗ. ಬಿಡವನು ಮನ್ಯಾಗ ಹೋಗಿ ನಮ್ಮ ಪಾಡಿಗೆ ನಾವಿದ್ರ ನಮ್ಗೆ ಏನಾಗೋದೈತಿ?
ಅಣ್ಣ, ಪಪ್ಪ್ಯಾ ಸಿಕ್ಕಿದ್ ನನಗ, ನಾ ಎಲ್ಲ ತಿಳಿಸಿದೇನಿ ಏನ, ನೀ ಏನು ಟೆನ್ಷನ್ ತಗೋಬೇಡ. ಹಾ, ನಾ ಎಲ್ಲ ತಿಳಿಸೇನಿ, ಹ್ಞೂ ಅಂದನವ. ಅಂತ ಹುಡುಗ ಅಲ್ಲವ ಏನ. ನನಗೆ ಯಾಕೋ ನೋಡು, ಈಗ ಮನಿಗ್ ಬರ್ತಾರಂದ್ರ ಏನೋ ಏನಪ್ಪ ಮನಿಗ್ ಬರಾಕತ್ತಾರು, ನೀನ್ ಹುಡ್ಕ್ಯಾಡ್ಕೊಂಡ್ ಬರಾತಾರ ಒಂದ್ ಮಾತು ಏನಿ, ದಯಮಾಡಿ ಸಂಶಯ ತಿಳಿಬೇಡ, ಅಂತ ಹುಡುಗ ಅಲ್ಲವ ಏನ.
ಏ ತಮ್ಮ, ನಿನಗೈತೆ ನಂಗೆ ಭಾಳ 100 ಮಂದಿ ಹೇಳ್ಯಾರ. ಯಾರು ಹೇಳ್ಯಾರ ಎಲ್ಲ ಗೊತ್ತೈತೆ ನಂಗೆ. ನೀ ನನಗೆ ಹೇಳೋ ಕೊಳಮಿಲ್ಲ. ಏನು ಕೊಳಮಿಲ್ಲ ನಂಗೆ. ಅವನೇನು ಮಾಡ್ಬೇಕಲ್ಲ ನನಗೆ ಗೊತ್ತೈತಿ, ನಾ ಮಾಡೇ ಮಾಡ್ತೇನೆ.
ಅಣ್ಣ, ನನ್ ಮಾತು ಕೇಳಣ ಅಣ್ಣ.
ಏ ಏನು ಕೇಳೋದು, ನಡಿ ನಡಿ ನಡೆದ ಬಿಡಿ. ಎಲ್ಲಿ ಹೋದ ಮಗ ಅವ? ಇಟ್ಟು ಹುಡುಕಾಡಿ ಊಟ ಸಿಗುವಲ್ಲ. ಸಿಕ್ಕ್ರ ಆ ಮಗನ ಒಂದು ಗತಿ ಕಾಣಿಸ್ನ ಕರೆ ಸಿಗುವಲ್ಲಾಗ್ಯಾನವ. ಇಲ್ಲಿ ಇಲ್ಲಿ ನೋಡ್ತಾನ ಅವ್ನು. ಇದೊಂದು ಕೇಸ್ ಖುಲ್ಲಾ ಆತ. ಈಗ ಇನ್ನ ಒಂದು ಐತ್ಲೆ, ಅದು ನಮ್ಮ ಮನ್ಯಾಗ. ಅದನ್ನು ಖುಲ್ಲಾ ಮಾಡ್ಬೇಕು, ನಾನು ಮನುಷ್ಯ ಶಾಂತಿ ಆಗ್ಬೇಕು. ಖುಲ್ಲಾ ಮಾಡ್ತಾನ ಅದನ್ನು.
ಅಣ್ಣ ನೋಡ್ರಿ, ಇವ್ರಲ್ಲ ಮನ್ನಿ ನನ್ ಜಗಳ ತೆಗದವ್ರಿ, ನನ್ ದೋಸ್ತ್ರಿ.
ಏನಪ್ಪ ಇದು?
ಎಂತ ಕೆಲಸ ಮಾಡ್ಯಾನ ನೋಡ್ರಿ.
ಏ ಬಂದ್ ಎಲ್ಲಿ
ನಾ ಹೇಳಿನ್ರಿ ಅವಾಗ, ಹಂಗಿಲ್ರಿ, ಇಬ್ರು ಅಕ್ಕ ತಮ್ಮ ಅಂತೇಳಿ ಮಾತಾಡ್ತಾರ ಅಂತ ಹೇಳಿನ್ರಿ ನಾ. ನನ್ ಮಾತ್ ಕೇಳಲಿಲ್ಲ ಅವ. ಪಾಪ ಹುಡುಗನ ಜೀವನ ಹೆಂಗ್ ಮಾಡಿದ್ ನೋಡ್ರಿ. ನಡ್ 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 ಹೇಳು ನಡಿ, ಅವ್ರ ಮನ್ಯಾಗ ಹೇಳು ನಡಿ ನಡ್.
ಇನ್ನೊಂದು ಹಕ್ಕಿ ಐತಿ ನಮ್ಮ ಮನ್ಯಾಗ, ನಮ್ಮ ತಂಗಿ ಅನ್ನೋ ಕಂಟಕ. ಆಕಿನ ಮುಗಿಸೋ ಬಳಕ ನಮ್ ತಲೆ ಸುದ್ದಿ ಉಳಿದು. ಯಾಕಪ್ಪ ಅಂತಂದ್ರ ನಾವ್ ಯಾವಾಗ ಊರಾಗ ಮುದ್ದು ತೋರಿಸ್ಬಾರ್ದಂಗ ಮಾಡ್ಲಿಕ್ಕೆ ಆಕಿನ ಮುಗಿಸಿ ಬಿಡ್ಬೇಕು ಈಗ. ತಂಗಿ, ಸ್ವಲ್ಪ ಒಳಗೆ ಬರೋ ಕೆಲಸ ಐತಿ, ಬಾ ಬಾ.
ಹಾ ಅಣ್ಣ.
ತಂಗಿ, ಕುಡಿಯಾಕ ನೀರ್ ತಗೋ ಸರಿಗೆ.
ಅಲ್ಲ, ಅವನ ಅಲ್ಲಿ ಅವನ್ ಕೊಂದಾನಂದ್ರ ನೀವು ಇಲ್ಲಿ ಅವ್ರ ತಂಗಿನೂ ಕೊಲ್ಲಾಕ ಬಂದಲ್ಲ. ನಾ ಏನು ಅವ್ರಿಬ್ರಿಗೆ ಜಗಳ ಹಚ್ಚಲಿ ಅಣ್ಣ.
ಬಿಡೋ ಮಾತೇನು? ಏ, ಯಾಕೆ ನೀ ಯಾರ?
ಏನ್ ಮಾಡತ್ತೀರಿ? ನೀ ಏನ್ ಮನುಷ್ಯ ಇದು ಅಣ್ಣ? ನಮ್ದ ಅವಂದ ಜಗಳ ಬಿಡಿಸಿದಿ ಅಂತೇಳಿ ಮಾಡ. ನಾ ಏನಾದ್ರು ನೀವು ಜಗಳ ಹಚ್ಬೇಕಿದ್ರೆ ಮಾಡ. ನಾ ನೀ ಸ್ವಂತ ತಂಗಿನ ಕೊಲ್ಲಾಕ ಇದು ಮಾಡಿದಿರ.
ಹಂಗಲ್ ತಮ್ಮ, ನಿಂಗೆ ಗೊತ್ತಿಲ್ಲ ಗಪ್ಪ.
ನಾ ಹೇಳಿದ ತಿಳ್ಕೊ.
ಏನಾಗಿ ಅಣ್ಣ, ಏನಾಗೈತಿ ನಿನಗ? ಹುಚ್ಚಿಗೆ ಚಿಡ್ದಂಗ ನನ್ನ ಕೊಲಾಗ್ತಿದ್ದಿ.
ಅಕ್ಕ, ನೀ ಸುಮ್ಮನೆ ನಿನ್ ಗೊತ್ತಿಲ್ಲ.
ಹೌದು, ಹುಚ್ಚ
ಹುಚ್ಚ ಅಣ್ಣ, ನಾ ಹೇಳಿ ಕೇಳಿದಿ. ನಾ ಏನ್ ಹೇಳಿ ನಿನಗ?
ಏನ್ ಏನ್ ಹೇಳ್ತಿ?
ನಾ ಎಲ್ಲ ಸಮಾಧಾನ ಹೇಳಿ ತಿಳ್ಕೊ ಅಂತ ಹೇಳಿಲ್ಲ ನಿನಗ.
ಆ ತಿಳ್ಕೊ
ಏ, ಏನಾಗೈತಿ? ನನಗೊಂದ್
ಇಲ್ಲಿ ನೋಡಕ್ಕ, ನಾ ಹೇಳ್ತಾ
ಶಕ್ತಿ ಇಲ್ಲ.
ಹೇಳಿ ತಿಳಿ.
ಕೇಳಕ್ಕ, ನನ್ನ ದೋಸ್ತನ ಜಗಳ ಬಿಡಿಸಿದ್ರ ಅವಂಗ ಇವಂಗ ಜಗಳ ಹತ್ತೈತೆ. ನಾ ನಿನ್ ಮ್ಯಾಗ ಸಂಶಯ ಮಾಡಿ ಅವಂಗ ಚಾಡ ಚುಚಿನಿ. ಅಟಕ ಆ ಹುಡುಗನ ಕೊಂದು ಹೋಗುದ ಅಲ್ಲಿ.
ಯಾರು ಬಿಡೋದಿಲ್ಲ.
ಹುಡುಗನ ಕೊಂದಿ?
ಹೌದು, ಖುಷಿ
ಎಂತ ಪಾಪ ಇದೀನಿ. ಅವ ಏನ್ ಮಾಡ್ಯಾನಂತ ಕೊಂದಿ?
ಏನ್ ಮಾಡಲ್ಲ ನಾವು, ನಮ್ಗೆ ಗೊತ್ತೈತ್ಲೆ. ಮೂರು ಚೆನ್ನಾಗಿ ಹೇಳಿದ್ ನಮಗ.
ಅಣ್ಣ, ನಾ ಹೇಳ್ತೀನಿ ಕೇಳ, ನಿಮ್ಮಿಬ್ಬರಿಗೆ ಜಗಳ ಹಚ್ಬೇಕಂತೇಳಿ ನಾ ಮಾಡೇನೆ.
ಅಣ್ಣ, ಅವ ನನಗ ಅಕ್ಕ ಅಂತಿದ್ದ.
ನಿನಗೆ ಅಕ್ಕ ಆಗ್ತಿದ್ದವ, ನನಗೆ ಗೊತ್ತಾಗ್ಲಿಲ್ವಾ? ಭಾಳ ತಪ್ಪು ಮಾಡಿಬಿಟ್ನೆ. ಛ, ಭಾಳ ತಪ್ಪು.
ಅಕ್ಕ, ನಿನಗ ಅವ ಅಕ್ಕ ಅಂತಿದ್ದ ಅವತ್ತ?
ಅವತ್ತಲ್ಲ, ಯಾವತ್ತಿಂದ್ರುನು ಅವ ನನ್ನ ಹೊರಗಡೆ ಕರ್ಕೊಂಡು ಹೋಗ್ಲಿ, ನಮ್ಮ ಮನಿಗ್ ಬರ್ಲಿ, ಎಲ್ಲೋ ಅಡ್ಡಾಡ್ಲಿ, ಅವ ನನಗ ಅಕ್ಕನ ಅಂದಾನೆ, ನಾವು ತಮ್ಮನ ಅಂದನಿ. ಯಾಕೆ ನೀವು ಅರ್ಥ ಮಾಡ್ಕೊಂಡಿಲ್ಲ? ಒಂದಲ್ಲ ಅಡ್ಡಾಡತೆ ಇಟ್ಕೋ, ಅವ್ರ ಒಟ್ ಸಂಬಂಧ ಐತಿ ಅಂತ ಕಲ್ಪಿಸಿ ಬಿಡ್ತೀರಿ. ಯಾಕ ಅವ್ರ ಫ್ರೆಂಡ್ಸ್ ಆಗಿರ್ಬಾರ್ದು? ಅಕ್ಕ ತಂಗಿ ತಮ್ಮ ಆಗಿರ್ಬಾರ್ದು? ಯಾಕಣ್ಣ, ನೀನು ಕೇಳ್ಬೇಕಲ್ಲ ನಾನು ಒಂದ್ ಮಾತು. ಹಾ.
ಇವು ಹೇಳಿದವ ನಮ್ಗ, ಇವ್ ಮಾತು ಕೇಳಿ.
ಅಲ್ಲ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಪಂಚ ನೋಡ್ಬೇಕಂತ ಒಂದ್ ಸಾರಿಯಾರ ಯೋಚನೆ ಮಾಡ್ಬೇಕಣ್ಣ ನೀನ.
ಹೌದು.
ಅಣ್ಣ, ಅವ್ರು ಎಲ್ಲೆಲ್ಲ ಮಾರ್ಕೆಟ್ನಾಗೆಲ್ಲ ಅಡ್ಡಾಡೋದು ನೋಡಿ ನಾ ಸಂಶಯ ತಿಳಿದಾನ. ನನ್ನೇನ್ ತಪ್ಪಾಗೈತಣ್ಣ. ನಾ ನಿಮ್ಮಿಬ್ರಿಗೆ ಏನೋ ಜಗಳ ಹಚ್ಬೇಕಂತೇಳಿ ಒಬ್ರು ಹುಡುಗನ ಜೀವನ ಹಾಳು ಮಾಡಿ ನನ್ನ ದೋಸ್ತನ.
ಅಲ್ಲೋ, ನಿಮ್ಮನ್ನಿಬ್ಬರನ್ನು ಒಂದ್ ಮಾಡಿದ್ದ ಒಳ್ಳೆ ಸ್ನೇಹಿತರಾಗಿರೋದು ಬಿಟ್ಟ ಸ್ನೇಹಿತರೊಳಗನ ದ್ರೋಹ ಬಗಿತೀರಿ. ಹಾ, ಸ್ನೇಹಿತರಂದ್ರೆ ಹೆಂಗಿರ್ತಾರ ಗೊತ್ತೈತೇನ? ಒಂದ್ ಸಲ ಸ್ನೇಹ ಆತಂದ್ರ ಸಾಯಿವರೆಗೂ ಬಿಟ್ಟು ಕೊಡ್ಬಾರ್ದ. ಅಂತದ್ರಾಗ ದ್ವೇಷ ಏನಿತ್ತು ನಿಮ್ದು ಅಂತದ? ಒಂದ್ ಗಾಡಿ ಡಿಕ್ಕಿ ಹೊಡೆದಿದ್ದಕ್ಕಾಗಿ ಅದ ದ್ವೇಷ ಸಾಯಿವರೆಗೂ ಬೆಳೆಸಿದಲ್ಲ ನೀನ.
ಇಲ್ಲ ಅಕ್ಕ, ಅವ ದಿನ ಬರ್ತಾನ ನನ್ನ ಮನಿಗೆ, ನಾ ಸಂಶಯ ತಿಳಿದ್ನ ಅಷ್ಟೇ.
ಏನ್ ಸಿಕ್ತ್ ನಿನಗ ಅವನಿಂದ? ಏನ್ ಸಿಕ್ತ? ಪಾಪ ಬಂಗಾರ ಅಂತ ಹುಡುಗನ ಕೊಲೆ ಮಾಡ್ಬಿಟ್ರಿ ಅಣ್ಣ. ನೀ ಈಗ ಛೆ, ನಿನಗ್ ನಾನ್ ನಿನ್ ಮಾತಾಡ್ಸಕ್ಕೂ ನನಗ ಅಸಹ್ಯ ಅನ್ಸತೈತಿ.
ತಂಗಿ, ನನ್ನ ತಪ್ಪು ಕ್ಷಮೆ ಮಾಡುವ. ನಿನ್ನ ಕೈ ಮುಗಿತಿ ನೋಡುವ, ನಾನು ಕ್ಷಮಿಸ್ಬಿಡ.
ಅಣ್ಣ, ಅವ್ ಯಾರಿದ್ರಿ ಹೇಳು, ಬಂದಿಲ್ಲ ಬಳಗಿಲ್ಲ. ಪಾಪದ ಹುಡುಗ ಅಷ್ಟು ಚಂದ ಅಕ್ಕ ಅಕ್ಕ ಅಂತ ಬರ್ತಿತ್ತು, ಎಲ್ಲೆಲ್ಲ ಕರ್ಕೊಂಡು ಹೋಗ್ತಿದ್ದ. ಅಂತಾವ್ ಇಂಥದ್ ಮಾಡಿಟ್ರಿ. ಅಣ್ಣ, ನಿನಗ್ ನಾ ಕ್ಷಮಿಸುದ ಆದ್ರ ನನ್ನ ಮ್ಯಾಲ ನಿನಗ ಅಭಿಮಾನ ಇದ್ರ ಕಾನೂನಿಗೆ ಒಂದ್ ಸರೆಂಡರ್ ಆಗ, ಅವನ ಆತ್ಮಕ್ ಶಾಂತಿ ಅರ ಸಿಗ್ಲಿ.
ಹೇಳು. ಹೇಳು ಹೇಳು. ಆಯ್ತಲ್ಲ ನೀ ಹೇಳ್ದಂಗ.
ಅಕ್ಕ.
ಈ ಸದ್ದ ಹೋಗ್ತಾನ.
ನೀ ಕೈ ಮುಗಿತನು, ನೀವು ಹೋಗ್ಬಿಡಪ್ಪ.
ಆಯ್ತು, ಇಲ್ಲಿ ನೀ ತಾಪ ಮಾಡ್ಕೊಬೇಡ, ಹೋಗ್ತಾನ.
ಈಗ ನಿಮ್ದೇನು ತಪ್ಪಿಲ್ಲ, ನಾವು ಹೋಗಿ ಸರೆಂಡರ್ ಹಾಕಣ. ನಂದ ತಪ್ಪೈತೆ, ಇದಕ್ಕೆಲ್ಲ ನಾನ ಕಾರಣ ಅದೇನೆ. ದಯಮಾಡಿ ನೀವು ಇಬ್ರು ಬ್ಯಾರೆ ಹೋಗುದ್ ಬೇಡ ಅಕ್ಕ.
ಇಲ್ಲ.
ಏ ಹಂಗಲ್ಲ, ನಾನು ತಂಗಿ ಹೇಳ್ತಾನ ಅಂದ್ರೆ ನಾವು ಹೋಗ್ಬೇಕು ಈಗ. ಸರೆಂಡರ್ ಆಗ್ಯಾರ ನೋಡಿ.
ಸರೆಂಡರ್ ಆಗುಣ್ರಿ, ಬರ್ರಿ.
ಹೆಂಗ್ ಬಾ.
ಅಕ್ಕ, ನಾವು ಕಾನೂನು ಸರೆಂಡರ್ ಹಾಕಿ ಹೋಗ್ರಿ.
ಹೋಗ್ತೀನಿ ನೋಡು.
ನಮ್ಮಿಂದ ತಪ್ಪಾಗೈತೆ.
ಆರಾಮ ಆರಾಮ ಇರ್ನಿ, ತಲೆ ಕೆಡ್ಸ್ಕೊಬೇಡ. ಬರ್ತೇನೆ ನಾವು ನೋಡೋಣ.